ಹುಕ್ಕೇರಿ ಪಟ್ಟಣದಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಗೋಕಾಕ್ ಡಿವೈಎಸ್ಪಿ ಮಾರ್ಗದರ್ಶನ ಹಾಗೂ ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾ ನಾಯಕ್, ಸಿಪಿಐ ಮಹಾಂತೇಶ್ ಬಸಾಪುರ್ ಅವರ ನೇತೃತ್ವದಲ್ಲಿ ಶಾಂತಿ ಪಾಲನೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿಯ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಈ ಶಾಂತಿ ಪಾಲನಾ ಸಭೆ ಕಾರ್ಯಕ್ರಮ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯ ಅತಿಥಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಈ ಒಂದು ಶಾಂತಿ ಪಾಲನಾ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಮುಖಂಡರು, ಗಣೇಶ್ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘಟನೆಯ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ತಮ್ಮ ಅನಿಸಿಕೆ ಮತ್ತು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದರು. ಈ ಹಬ್ಬಗಳನ್ನ ಶಾಂತಿಯುತವಾಗಿ ಸಮುದಾಯದ ಎಲ್ಲ ಸದಸ್ಯರು ಸಹಭಾಗಿಯಾಗಿ ಆಚರಿಸುವ ಮಹತ್ವವನ್ನ ಎಲ್ಲ ನಾಯಕರು ಪ್ರಸ್ತಾಪಿಸಿದರು. ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಉಂಟಾಗದಂತೆ ಸಮುದಾಯದ ಜನರು ಪರಸ್ಪರ ಸಹಕಾರ ಮತ್ತು ಸಹಾನುಭೂತಿಯೊಂದಿಗೆ ನಡೆದುಕೊಳ್ಳಬೇಕು ಎಂದು ಗಣೇಶ್ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವವರು ಕಡ್ಡಾಯವಾಗಿ ಪೂರ್ವ ಅನುಮತಿಯನ್ನ ಪಡೆಯಬೇಕು. ಪೂರ್ವ ಅನುಮತಿ ಪಡೆಯದೆ ಗಣೇಶ್ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಒಂದು ಶಾಂತಿ ಪಾಲನಾ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಮುಖಂಡರು, ಗಣೇಶ್ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘಟನೆಯ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. Bureau report Santosh Patil, SP7 news Kannada, Hukkeri.
ಅದೇ ತೆರನಾಗಿ ಸಿಪಿಐ ಸರ್ ಕೂಡ ಬಂದಿದ್ದಾರೆ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಅದೇ ತೆರನಾಗಿ ನಮ್ಮ ಎಲ್ಲ ಗಣೇಶ ಮಂಡಳಿಯ ಮುಖಂಡರು ಮತ್ತೆ ಎಲ್ಲ ನಮ್ಮ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಒಂದು ಹುಕ್ಕೇರಿ ತಾಲೂಕಿನ ಒಂದು ಎಲ್ಲ ಗಣೇಶ ಮಹಾಮಂಡಳಿಯ ಒಂದು ಸದಸ್ಯರಾಯಿತು, ಅದಕ್ಕೆ ನಾಯಕರಾಯಿತು, ಎಲ್ಲರಿಗೂ ಕೂಡ ನನ್ನ ಮತ್ತು ಹುಕ್ಕೇರಿ ತಾಲೂಕು ಪರವಾಗಿ ತಮಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನು ಏನಿದ್ರೆ ಹಮ್ಮಿಕೊಂಡಿದ್ದಾರೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಭಾಗವಾಗಿ. ಸೊ ಇದ್ರದ್ದು ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಸರ್ಗಳು ಕೂಡ ಕೆಲವೊಂದು ಮಾತಾಡಿದ್ರು, ಇನ್ನೂ ಕೂಡ ಮಾತಾಡಿದ್ರು. ಬಟ್ ನಂದೊಂದು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಮೀಟಿಂಗ್ ತಗೊಂತ ಇದ್ದಾರೆ. ಸರ್, ಸಿಪಿಐ ಸರ್ ಹೇಳಿದ್ರು, ಒಂದು 5 ನಿಮಿಷ ಬಂದು ಹೋಗಿ ಮೇಡಮ್ ಅಂದ್ಕೂಡಲೇ ನಾನು ಬಂದಿದ್ದೀನಿ. ದಯಮಾಡಿ ಯಾರು ತಪ್ಪು ತಿಳ್ಕೋಬಾರ್ದು. ಸೊ ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಇದನ್ನ ಒಂದು ಉದ್ದೇಶ, ಮೀಟಿಂಗ್ ಕರೆಯೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಮತ್ತೆ ನಮ್ಗೇನು ಆಸ್ ಪರ್ ನಾರ್ಮ್ಸ್ ಏನಿದೆ ಅದನ್ನ ನಾವು ಒಂದನ್ನು
ಯಾಕೆ ಏನೋ ಆಗೈತಿ, ಏನೋ ಆಗ್ತಿರ್ತಾವ. ಗಣಪತಿ ಕುಂತಿದ್ರೆ ಪಾಪ ಇಲ್ಲೇನು ಬೇರೆ ಆಗ್ಬೇಡ. ದಯವಿಟ್ಟು ಅದೊಂದು ಹಳ್ಳಿ ಸಿಟಿಯಾಗ ಮಾಡೋದಿಲ್ಲ, ಮಾಡಕ್ ಹೋಗ್ಬೇಡ ಅಂತ ಕೇಳ್ಕೊತಾನೆ. ಮತ್ತು ಪಟಾಕಿ ಹಾರ್ಸೋದು, ಗ್ರೀನ್ ಪಟಾಕಿ ಅಂತ ಬಂದೈತಿ ಈಗ. ಮೊದಲೇ ಇವ್ದು ಕೆಂಪು ರೆಡ್ ಹಾರಿಸ್ತಿರಲ್ಲ. ಸೊ ಈಗೆಲ್ಲ ಬ್ಯಾನ್ ಐತಿ. ಈಗ ಮಾರಾರ್ದು ಬ್ಯಾನ, ಅದನ್ನ ಹಾರ್ಸೋದು ಬ್ಯಾನ್ ಐತಿ. ಲಾಸ್ಟ್ ಟೈಮ್ ಎಲ್ಲ ಇವು ಅದು ಮೊನ್ನೆ ಇಲ್ಲ ಘಟಪ್ರಭಾ ಲಿಮಿಟ್ಸ್ ಬಂದಿದೆ, ಅದು ಡೆತ್ ಆಗ್ತದ. ಸೊ ಎಲ್ಲ ಕಡೆ ಪಟಾಕಿ ಸಮಸ್ಯೆ ಐತಿ. ಸೊ ಎಲ್ಲರೂ ಗ್ರೀನ್ ಪಟಾಕಿನ ಹಾರಿಸ್ಬೋದು ಅಂತ ಕೇಳ್ಕೊತ.
ಎಲ್ರಿಗೂ ನಮಸ್ಕಾರ. ಸೊ ಹುಕ್ಕೇರಿ ಆ್ಯಕ್ಚುಲಿ ಬೆಳಗ್ಗೆ ಮೀಟಿಂಗ್ ಇತ್ತು, ಒಂದು ಕೋರ್ಟ್ ಕೇಸ್ ಇತ್ತು. ಸೊ ಅದು ಮುಗಿಸ್ಕೊಂಡು ಮತ್ತೆ ಮೀಟಿಂಗ್ ಅಟೆಂಡ್ ಮಾಡಿ ಸೊ ಹುಕ್ಕೇರಿಗೆ ಬಂದಿದ್ದೀವಿ. ಸೊ ತಹಸೀಲ್ದಾರ್ ಆ್ಯಕ್ಚುಲಿ ಏನಾಗುತ್ತೆ, ಒಂದು ಡಿಪಾರ್ಟ್ಮೆಂಟಲ್ಲಿ ಕೋಆರ್ಡಿನೇಷನ್ ಇರಬೇಕು. ಇದ್ರೊಳಗೆ ನಾವು ಹುಕ್ಕೇರಿ ಪೊಲೀಸ್ ಆಗಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮುನ್ಸಿಪಾಲ್ಟಿ ಆಗಿರ್ಬೋದು, ಫೈರ್ ಆ್ಯಂಡ್ ಸರ್ವಿಸಸ್ ಡಿಪಾರ್ಟ್ಮೆಂಟ್ ಬಂದಿದ್ರು, ಎಲೆಕ್ಟ್ರಿಕ್ನವ್ರು ಬಂದಿದ್ರು.
ಅವರು ಬಂದಿದ್ದರು. ಸೊ ಅದೆಲ್ಲ ಒಂದು ಏನಾಗುತ್ತೆ, ಟೀಮಲ್ಲಿ ವರ್ಕ್ ಆಗ್ಬೇಕಾಗತ್ತೆ. ಗುರು ಕುಲಕರ್ಣಿ ಅವ್ರು ಹೇಳ್ತಾ ಇದ್ರೆ ಲೈಟಿಂಗ್ ಹಚ್ಕೊಂತಾರ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಫೋಕಸ್ ಇರಬೇಕು. ಮತ್ತು ಗಣೇಶ ಏನು ಐಡಲ್ಸ್ ಏನು ನಾವು ಇದು ಮಾಡ್ತಾ ಇರ್ತೀವಿ, ಸೊ ಅದು ಹೈಟ್ ಎಷ್ಟು ಇರ್ತೈತೆ ಅದು ಸ್ವಲ್ಪ ಮೆಜರ್ ತೊಗೋಬೇಕಾಗತ್ತೆ. ಜಾಸ್ತಿ ಹೈಟ್ ಇರೋಂದ್ರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಫಸ್ಟ್ ಬೇಸಿಕ್ ಆಗಿ ಹೇಳಿದೆ. ಸೊ ವೇದಿಕೆ ಮೇಲೆ ಎ.ಕೆ. ಪಾಟೀಲ್ ಇದ್ದಾರೆ, ನೀರಜ್ ಇದ್ದಾರೆ, ನಜೀರ್ ಅಹಮದ್ ಅವರು, ಸಲೀಂ ಅದಾರ್, ಜೈಗೌಡ್ ಪಾಟೀಲ್ ಅವರು ಇದ್ದಾರೆ. ಸೊ ಅದೇ ರೀತಿ ನಮ್ಮ ಹುಕ್ಕೇರಿ PI ಆದಂಥ ಬಸಾಪುರ ಅವರು ಇದ್ದಾರೆ. ಆಮೇಲೆ ಪತ್ರಿಕಾ ಮಾಧ್ಯಮದವರು ಇದ್ರಿ, ಪ್ಲಸ್ ಗಣೇಶ.